ಕಳ್ಳತನ ಪ್ರಕರಣಗಳು ಏನು ನಡೀತಾ ಇದೆ, ಇದೆಲ್ಲ ತಡಿಬೇಕು. ಮಕ್ಕಳಲ್ಲಿ ನಾವು ಸಂಗ್ರಹ ಮಾಡುವಂಥ ಸಂದರ್ಭಗಳಲ್ಲಿ.
ಆಸ್ಪತ್ರೆಗೆ ಬಂದಾಗ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಅಷ್ಟೇ ನೀವು ಅನ್ಕೊಂಡಿರ್ತೀರಾ. ಆದರೆ ನಾವು ಗಡಿಭಾಗದಲ್ಲಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ, ನಿಮ್ಮ ಸ್ತ್ರೀ ಶಕ್ತಿ ಸಂಘಗಳಲ್ಲಿ ಮಹಿಳೆಯರಿಗೆ ಎಲ್ಲ ರೀತಿಯಲ್ಲೂ ಕಾಯಿಲೆ ಬರದಂತೆ ಯಾವ ರೀತಿ ನಾವು ತಡೆಗಟ್ಟಬೇಕು ಅಂತ ಅವೇರ್ನೆಸ್ ಕೊಡ್ತಾ ಇರ್ತೀವಿ, ಅಂದರೆ ಅರಿವು ಮೂಡಿಸ್ತಾ ಇರ್ತೀವಿ. ಈ ದಿನ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತ ಆಚರಣೆ ಮಾಡ್ತೀವಿ. ಯಾಕೆ ಅಂತ ಬಂದಾಗ ತಾಯಿ ಮತ್ತು ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಆರೈಕೆನ ನೀಡ್ತಾ ಇರ್ತೀವಿ. ಇಂಥ ತಾಯಿ ಮತ್ತು ಮಕ್ಕಳಿಗೆ ಒಂದು ಕಳ್ಳ ರೀತಿಯಲ್ಲಿ ಸಾಗಾಣಿಕೆ ಮಾಡ್ತಾರೆ ಅಂದ್ರೆ ಇದೊಂದು ಅಪರಾಧ ಅಂತಾನೆ ಹೇಳ್ಬೋದು. ಇದೊಂದು ಸಾಮಾಜಿಕ ಪಿಡುಗು. ಎಲ್ಲೆಲ್ಲಿ ಈ ತರ ಅಪರಾಧಗಳು ನಡೀತವೆ ಅಂದ್ರೆ ನೀವೆಲ್ಲ ಗಮನಿಸಿರ್ತೀರಾ, ರೈಲ್ವೆ ನಿಲ್ದಾಣಗಳಲ್ಲಿರ್ಬೋದು, ಬಸ್ ನಿಲ್ದಾಣಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಏನೋ ಒಂದು ಮನೆಯಲ್ಲಿ ಗೊತ್ತಿಲ್ದಂಗೆ ಬಂದು ಇರ್ತಾರೆ. ಅವ್ರಿಗೆ ಕಷ್ಟ ಇರ್ಬೋದು, ಇಲ್ಲ ಏನಾದ್ರು ಬೇಜಾರ ಇರ್ಬೋದು. ಆ ಥರ ಬಂದಾಗ ಬೇರೆಯವರು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ, ಆಯ್ತಾ? ಆದ್ರೂ ಬಸ್ಸು ಮತ್ತೆ ರೈಲ್ವೆ ನಿಲ್ದಾಣಗಳಲ್ಲಿ ಯಾರ ಪೊಲೀಸವ್ರು ನೋಡಿದ್ರೆ ಯಾಕೆ ಇಲ್ಲಿದ್ದೀರಾ ಅಂತ ಕೇಳ್ತಾರೆ. ಅವ್ರು ಅವ್ರಿಗೂ ವರದಿ ನೀಡ್ದಂಗೆ ಸುಮ್ಮನೆ ಬಸ್ ಹತ್ತೋಗೋದು, ಟ್ರೈನ್ ಹತ್ತೋಗೋದು ಹೋಗಿರ್ತಾರೆ. ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ನಿನಗೆ ನಾನು ಸಹಾಯ ಮಾಡ್ತೀನಿ. ಸಹಾಯ ಯಾವ ಥರ ಮಾಡ್ತಾರೆ ಅಂದರೆ, ಮಹಿಳೆಯರು ಅಂದರೆ ಅವರಿಗೆ ಲಾಭದ ರೀತಿಯಲ್ಲಿ ಬಳಕೆ ಮಾಡ್ಕೊತಾರೆ. ಏನಂದರೆ ಅನೈತಿಕ ಚಟುವಟಿಕೆಗಳಿಗೆ ಬಳಕೆ ಮಾಡ್ಕೋಬೋದು. ಮಕ್ಕಳನ್ನಾದರೆ ಭಿಕ್ಷಾಟನೆಗೆ ಅವರು ಬಳಸ್ಬೋದು. ಯಾಕೆ ಅಂದರೆ ಅವ್ರಿಗೊಂದು ಲಾಭ ಬರುತ್ತೆ, ಅದರಲ್ಲಿ ಸುಲಭವಾಗಿ ಲಾಭ ಪಡೆಯುವಂಥ ದಂಧೆ ಅಂತಲೇ ಹೇಳ್ಬೋದು ಈ ಒಂದು ಅಪರಾಧ. ಒಬ್ಬ ಮನುಷ್ಯನಿಗೆ ನಾವು ಏನಾದರೂ ಸಹಾಯ ಮಾಡೋ ನಿಟ್ಟಿನಲ್ಲಿರಬೇಕು, ಆದರೆ ಅವ್ರಿಗೆ ತೊಂದರೆ ಕೊಡೋ ನಿಟ್ಟಿನಲ್ಲಿ ಇರಬಾರ್ದು. ಈ ಮನುಷ್ಯನಿಗೆ ಅಂಗಾಂಗಗಳು ಕಸಿ ಮಾಡ್ತೀವಿ ಅಂತೀರಲ್ವಾ, ಇಂಥ ವಿಚಾರದಲ್ಲೂ ಸಹ ಮಹಿಳೆಯರೇ ಅಲ್ಲ, ಮಕ್ಕಳೇ ಅಲ್ಲ, ಪುರುಷರನ್ನು ಸಹ ಈ ಒಂದು ಅಪರಾಧಕ್ಕೆ ಅವ್ರು ಬಳಸ್ಕೊಂತಾರೆ. ಈ ಭಿಕ್ಷಾಟನೆಗೆ ಬಂದಿರ್ತಾರೆ ಅಲ್ವಾ, ಅವ್ರಿಗೆ ಗೊತ್ತಿರೋದಿಲ್ಲ ನಾವು ಯಾವ ಊರಲ್ಲಿ ಇದ್ದೀವಿ, ಎಲ್ಲಿದ್ದೀವಿ ಅಂತ. ಅಂಥವ್ರನ್ನು ಸಹ ನಾವು ಅಂಗಾಂಗ ದಾನ ಅಂತ ಏನು ಕರಿತೀವಿ, ಮನುಷ್ಯನು ಬದುಕಿರುವಾಗ 6 ಗಂಟೆ ಒಳಗಡೆ ನಾವು ಅಂಗಾಂಗ ದಾನ ಮಾಡಬೇಕು ಅಂತ ಕೆಲವೊಂದು ಅಂಗಾಂಗ ದಾನಗಳು ಹೇಳ್ತೀವಿ.
ಹೇಳ್ತಾರೆ. ಎಷ್ಟೋ ಹೆಣ್ಣು ಮಕ್ಕಳು ಕಾಲೇಜ್ಗಂತ ಹೋಗ್ತಾರೆ, ಅಥವಾ ಮನೆ ಕಡೆ ಬಡತನ ಇರ್ಬೋದು, ಅಥವಾ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಂಡು ಬಂದಿರ್ತಾರೆ, ಕೆಲಸ ಇಲ್ಲದೆ ಇರ್ಬೋದು ಗಂಡನಿಗೆ, ಅಥವಾ ಅವ್ರಿಗೆ ಇಲ್ಲದೆ ಇರ್ಬೋದು. ಅವಾಗ ಎಲ್ಲೋ ಒಂದ್ ಕಡೆ ಕೆಲಸಕ್ಕೆ ಕೊಡಿಸ್ತೀನಿ ಅಂತೇಳಿ ಆಮಿಷ ತೋರಿಸೋವಂಥದ್ದು, ಆ ಆಮಿಷಗಳ ಮೂಲಕ ಅವ್ರನ್ನ ಬೇರೆ ಕಡೆ ನಿಮ್ಮನ್ನ ಅಲ್ಲಿ ಫಾರಿನ್ ಕಳಿಸ್ಕೊಡ್ತೀನಿ, ಇಲ್ಲಾಂದ್ರೆ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಕೊಡಿಸ್ತೀನಿ, ಅಥವಾ ನಿನಗೆ ಬೆಂಗಳೂರಲ್ಲಿ ಎಲ್ಲಾದ್ರೂ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅವ್ರಿಗೆ ದಿಕ್ಕು ತಪ್ಪಿಸಿ ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಅವ್ರನ್ನ ಕೆಲಸ ಮಾಡೋಕ್ಕೆ ಅವಕಾಶ ಮಾಡ್ಕೊಡಲ್ಲ. ಅವ್ರನ್ನ ಏನ್ ಮಾಡ್ತಾರೆ ನೀವು ತಿಳ್ಕೋಬೇಕು ದಯವಿಟ್ಟು. ಈ ನಮಗೆ ಈ ಅಂತಾರಾಜ್ಯ ಕಳ್ಳರ ತರ ಬರ್ತಾರೆ ನೋಡಿದೀರಾ, ಇಲ್ಲಿ ನಮ್ಮ ಬಂಗಾರಪೇಟೆ ಟ್ರೈನ್ ಮೂವಿಂಗ್ ಜಾಸ್ತಿ ಇದೆ. ಇಲ್ಲಿ ನಮ್ಮ ಕಡೆ ಜನಕ್ಕಿಂತ ಬೇರೆ ಕಡೆ ಜನ ಜಾಸ್ತಿ ಬಂದು ಓಡಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಅವರು ಇದೇ ತರನೇ ಕೆಲಸ ಕಾರ್ಯಗಳಿಗೆ ಅಂತ ಬರೋದಾಗ್ಬೋದು, ಅಥವಾ ಬೇರೆ ಇನ್ನೊಂದೇನೋ ಕಳ್ಳತನ ಮಾಡೋದಕ್ಕಾಗ್ಬೋದು, ಅಥವಾ ಅಲ್ಲಿ ಅವ್ರಿಗೆ ಊಟದ ಅವ್ರಿಗೆ ಸೌಲಭ್ಯಗಳಿಲ್ದೇ ಇದ್ದಾಗ ಈ ಕಡೆ ಬಂದವರು ಭಿಕ್ಷಾಟನೆ ಮಾಡೋದಾಗ್ಬೋದು. ಈ ಎಲ್ಲ ವಿಷಯಗಳಲ್ಲೂ ಜನ ಮೂವಿಂಗ್ ಇರ್ತಾರೆ. ನಾನು ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಅದೇ ತರ ನಮ್ಮ ಕಡೆ ಜನ ಏನ್ ಮಾಡ್ತಾರೆ, ಇಲ್ಲಿ ಆ ಕೆಲಸ ಮಾಡೋದಕ್ಕೆ ಬೇಜಾರಾಗುತ್ತೆ ಅವ್ರಿಗೆ. ಯಾಕಂದ್ರೆ ಎಲ್ಲ ಪರಿಚಯಸ್ಥರು ಇರ್ತಾರೆ, ಸಂಬಂಧಿಕರು ಇರ್ತಾರೆ, ಊರ್ನವ್ರು ಇರ್ತಾರೆ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಬೇರೆ ಕಡೆಗೆ ಅಥವಾ ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ಜಿಲ್ಲೆಗಳಿಗೆ ಹೋಗೋದು, ಕೆಲಸ ಮಾಡುವಂಥದ್ದು, ಅಥವಾ ಭಿಕ್ಷೆ ಬೇಡೋದಾಗ್ಬೋದು, ಅಥವಾ ಯಾವುದು ಕೆಲಸ ಸಿಕ್ಕಿಲ್ಲ ಅಂದಾಗ ಅವ್ರನ್ನ ವೇಷವಾಟಿಕೆಗೆ ದೂಡೋ ಒಂದು ಪರಿಸ್ಥಿತಿಗಳು ಈಗ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಸಹ ನಿಮ್ಮ ಮನೆಗಳಲ್ಲಿರುವ ಮಕ್ಕಳ ಬಗ್ಗೆ ಜಾಗೃತಿಯನ್ನು ವಹಿಸಿ, ಮಹಿಳೆಯರ ಬಗ್ಗೆ, ಕುಟುಂಬ ಸದಸ್ಯರ ಬಗ್ಗೆ ಜಾಗೃತಿಯನ್ನು ವಹಿಸಿ. ಯಾಕೆ ಅಂತಂದ್ರೆ ಈಗ ಮಗು ಶಾಲೆಗೆ ಹೋಗ್ತಾ ಇದೆ, ಅದು ಶಾಲೆಗೆ ಹೋಗಿ ಬಂದ್ರೆ ಸಂತೋಷ, ಆದ್ರೆ ಆ ಮಗು ಏನ್ ಮಾಡ್ತಾ ಇದೆ, ಶಾಲೆಗೆ ಹೋಗ್ತಾ ಇದೆಯಾ ಸರಿಯಾಗಿ, ಅಥವಾ ಅಟೆಂಡ್ ಮಾಡ್ತಾ ಇದೆಯಾ ಕ್ಲಾಸು, ಸಂಜೆ ಬರೋಷ್ಟೊತ್ತಿಗೆ ನಾರ್ಮಲ್ ಆಗಿದೆಯಾ, ಅದ್ರಲ್ಲಿ ಏನಾದ್ರೂ ಮಾನಸಿಕವಾಗಿ ಮುಖದಲ್ಲಿ ಬದಲಾವಣೆ ಇದೆಯಾ ಅಥವಾ ದೈಹಿಕ ಬದಲಾವಣೆ ಇದೆಯಾ ಅಂತ ನೀವು ಇದನ್ನ ದಯವಿಟ್ಟು ಅರ್ಥಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ನೀವು ನೋಡಿದಾಗೆ ನಾನು ಸುಮಾರು ನಾನು ಬಂದಾಗಿಂದ ಒಂದು 30 ಪ್ರಕರಣಗಳನ್ನ ದಾಖಲಿಸಿದ್ದೀನಿ. ಒಂದು ಬಾಲ್ಯ ವಿವಾಹ ಆಗ್ಬೋದು ಅಥವಾ ಪೋಕ್ಸೋ ಪ್ರಕರಣಗಳಾಗ್ಬೋದು. ಇದೇನಾಗ್ತಾ ಇದೆ ಅಂತಂದ್ರೆ ನಮಗೆ ಸಮಸ್ಯೆಗಳು ಬರೋದು ಬೇರೆ ಹೊಸ ಜನರಿಂದ ಬರಲ್ಲ, ನಮ್ಮ ಮಧ್ಯದಲ್ಲಿರುವಂತಹ ಪರಿಚಯಸ್ಥರಿಂದಾನೇ ನಮಗೆ ತೊಂದರೆಗಳಾಗ್ತಾ ಇದೆ. ಆಮೇಲೆ ಈ ಮಕ್ಕಳನ್ನೆಲ್ಲ ಕದ್ಕೊಂಡೋಗಿ ಮಾರಾಟ ಜಾಲನೇ ಇದೆ. ಅದು ಹೆಂಗೆ ಅಂತಂದ್ರೆ ಅವ್ರ ಮಗುನ ಕದ್ಕೊಂಡೋಗಿ ಬೇರೆ ಕಡೆ ಸಾಕೋದಿಲ್ಲ ಅವರು, ಅವರ ದೇಹದ ಅಂಗಾಂಗಗಳನ್ನ ತಗೊಂಡು ಅದನ್ನ ಮಾರಾಟ ಮಾಡುವಂಥದ್ದು. ಮಹಿಳೆಯರು ಯಾರಾದ್ರೂ ಬಡವರು ಸಿಕ್ಕಿದ್ರೆ ಅವ್ರನ್ನ ತಗೊಂಡೋಗೋದು, ಅವರಿಂದ ಏನೂ ಸಹಾಯ ಆಗ್ಲಿಲ್ಲ ಅಥವಾ ಕೆಲಸ ಮಾಡೋಕ್ಕಾಗಿಲ್ಲ ಅಂದಾಗ ಈ ದೇಹದ ಎಲ್ಲ ಅಂಗಾಂಗಗಳನ್ನ ಕಸಿದು ಅದನ್ನ ಮಾರಾಟ ಮಾಡೋ ಜಾಲಗಳೇ ಬೇರೆ ಇದಾವೆ. ಸೊ ಆ ನಿಟ್ಟಿನಲ್ಲಿ ಇದ್ರ ಬಗ್ಗೆ ನಾವು ಜಾಗೃತರಾಗಬೇಕು. ಬರೀ ನಮ್ ಕಾಮನ್ ಆಗಿ ಏನಾದ್ರೂ ಒಂದು ಸಮಸ್ಯೆ ಬಂದ ತಕ್ಷಣ ಪೊಲೀಸ್ ಸ್ಟೇಷನ್ ಇಲ್ಲ ಊರಲ್ಲಿ ನ್ಯಾಯ ಇಷ್ಟೇ ಗೊತ್ತಿರ್ತದೆ. ಸೊ ದಯವಿಟ್ಟು ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಗೆ ಯಾವುದೇ ಒಂದು ಸಮಸ್ಯೆ, ತೊಂದರೆ ಅಥವಾ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದೀರಿ ಅಂತಂದ್ರೆ ನಿಮ್ಗೆ ಆದ ಒಂದು ಮಹಿಳಾ ಸಹಾಯವಾಣಿಗಳಿದಾವೆ, ಮಕ್ಕಳ ಸಹಾಯವಾಣಿ ಇದೆ, ಅಥವಾ ನಮ್ಗೆ ಇಮಿಡಿಯೇಟ್ ಆಗಿ ಪೊಲೀಸ್ ಸಹಕಾರ ಬೇಕು ಅಂದ್ರೆ ಪೊಲೀಸ್ ಸಹಾಯವಾಣಿನೂ ಇದೆ.
ನಿಮಗೆ 181ಕ್ಕೆ ನೀವು ಫೋನ್ ಮಾಡಿದ್ರೆ ಯಾವುದೇ ಒಂದು ಮಹಿಳೆಗೆ ಕೌಟುಂಬಿಕ ದೌರ್ಜನ್ಯ ಆಗ್ಬೋದು, ಅಥವಾ ಅವ್ರಿಗೆ ಶೋಷಣೆ ಆಗ್ಬೋದು, ಅಥವಾ ತೊಂದರೆಯಲ್ಲಿದ್ದರೆ ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮಗೆ ಇಮಿಡಿಯೇಟ್ ಆಗಿ ಮಾಹಿತಿಯನ್ನ ನಿಮಗೆ ರೆಸ್ಕ್ಯೂ ಮಾಡುವ ಒಂದು ಕೆಲಸ ಆಗ್ಬೋದು. ಇಲ್ಲ ಯಾರೋ ಬಂದು ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ನಿಮಗೆ ಪೊಲೀಸ್ ಸಪೋರ್ಟ್ ಬೇಕಂದ್ರೆ 112ಕ್ಕೆ ಫೋನ್ ಮಾಡಿದ್ರೆ 10ರಿಂದ 15 ನಿಮಿಷದಲ್ಲಿ ನಿಮ್ಮ ಆ ಜಾಗಕ್ಕೆ ಪೊಲೀಸ್ ಅವರು ಬರೋ ಸಾಧ್ಯತೆ ಇದೆ. ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ 1ರಿಂದ 18 ವರ್ಷದ ಮಕ್ಕಳು ಇರ್ತಾರೆ, ಅದು ಗಂಡಾಗ್ಲಿ ಹೆಣ್ಣಾಗ್ಲಿ ಯಾವುದೋ ಒಂದು ರೀತಿಯಲ್ಲಿ ಇಕ್ಕಟ್ಟಲ್ಲಿ ಸಿಕ್ಕಾಕೊಳ್ತಾರೆ, ಅಥವಾ ತಂದೆ ತಾಯಿ ಇರೋದಿಲ್ಲ, ಅಥವಾ ಅವರು ಭಿಕ್ಷಾಟನೆ ಮಾಡ್ತಾ ಇರುವಂಥದ್ದಾಗ್ಬೋದು, ಬಾಲಕಾರ್ಮಿಕ ಪದ್ಧತಿ ಆಗ್ಬೋದು, ಅಥವಾ ಅವ್ರನ್ನ ಬೇರೆ ಕಡೆ ಎಲ್ಲ ಬಲವಂತವಾಗಿ ದುಡಿಸ್ಕೊಳ್ಳೋದು ಆಗ್ಬೋದು, ಜೀತ ಪದ್ಧತಿಗಳು. ಅದು ಜೀತ ಪದ್ಧತಿ ಈಗ ನಮ್ಮಲ್ಲಿ ಇಲ್ಲ, ಆದ್ರೆ ಜನ ಏನ್ ಮಾಡ್ತಾರೆ, ಅವ್ರನ್ನ ಚಿಕ್ಕ ಚಿಕ್ಕ ಕೆಲಸಗಳಿಗೆ ಕಳಿಸ್ಬಿಡ್ತಾರೆ. ಎಲ್ಲಿ ಹೋಟೆಲ್ಗಳಲ್ಲಿ ಕೆಲಸ ಮಾಡೋದಕ್ಕೆ, ಗ್ಯಾರೇಜಲ್ಲಿ ಕೆಲಸ ಮಾಡೋದಕ್ಕೆ, ತೋಟದಲ್ಲಿ ಕಾವಲಿರುವಂಥದಕ್ಕೆ, ಕೋಳಿ ಫಾರಂಗಳಲ್ಲಿ, ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ, ಇಂಥದ್ರಲ್ಲೆಲ್ಲ, ಮತ್ತೆ ಹಳ್ಳಿಗಳಲ್ಲಿ ಟೊಮೆಟೊ ಬಿಡಿಸೋದು ಅಥವಾ ಚಿಕ್ಕ ಚಿಕ್ಕದ ಸೀಡಿಂಗ್ ಎಲ್ಲ ಮಾಡ್ತಾರೆ. ಅದಕ್ಕೆ ಆ ಮಕ್ಕಳ ಕೈ ಶಾರ್ಪ್ ಇರ್ತದೆ, ಬೇಗ ಫಾಸ್ಟ್ ಆಗಿ ಮಾಡ್ತಾರಂತೆ, ಅವ್ರನ್ನ ಬಳಸ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಜಾಗೃತರಾಗಬೇಕು, ಆ ಮಕ್ಕಳನ್ನ ನೀವು ರಕ್ಷಿಸಬೇಕು. ಸೊ ಈಗ ಕಾರ್ಮಿಕ ಇಲಾಖೆ ಆಗ್ಬೋದು, ಆರೋಗ್ಯ ಇಲಾಖೆ ಆಗ್ಬೋದು, ನಮ್ಮ ಮಕ್ಕಳ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಗ್ಬೋದು, ಪೊಲೀಸ್ ಇಲಾಖೆ, ಎಲ್ಲ ಇಲಾಖೆಗಳೂ ಕೆಲಸ ಮಾಡ್ತಾ ಇರ್ತದೆ ಅವ್ರದೇ ಒಂದು ರಿಸ್ಟ್ರಿಕ್ಷನ್ಸ್ ಅಲ್ಲಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಬಂದಾಗ ಬೇಗ ನಿಮ್ಗೆ ಕೈಗೆ ಸಿಗೋದು ಯಾರು ಗೊತ್ತಾ? ನಿಮಗೆ ಇಮಿಡಿಯೇಟ್ ಆಗಿ ಮಕ್ಕಳ ಸಹಾಯವಾಣಿ ಅಥವಾ ಮಹಿಳಾ ಸಹಾಯವಾಣಿ ಇರ್ತದೆ. ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೂ ಆಶಾ ಕಾರ್ಯಕರ್ತರಿಗೂ ನೀವು ಮಾಹಿತಿ ಕೊಟ್ರೆ ಅವನ್ನ ನಾವು ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡ್ಬೋದು.